ರೈಟ್ ಇಲ್ಲ ಅಂತ. ಯೋ ಮುಂದಕ್ಕೆ ಹೋಗ್ರೆ, ರೈಟ್ ಇಲ್ಲ, ರೈಟಲ್ಲಿ ಬಂದು ನಿಂತ್ಕೊಂಡವ್ರೆ. ಏನು ಓದಿದ್ರೆ ಸುಮ್ಮನೆ ನನ್ನ ಮಕ್ಳು ಓದ್ಬಿಟ್ಟು ಬಂದ್ಬಿಡ್ತಾರೆ ಇಲ್ಲಿ. ಎಲ್ರಿಗಿಂತ ಫಸ್ಟ್ ಗಾಡಿ ನನ್ನೇ ಕೊಟ್ಟವರು. ಎಷ್ಟು ಜನ ನಿಮ್ಮ ಕ್ಲಾಸಾಗ ಹುಡುಗಿರ?
ನಂಗೆ ಗೊತ್ತಿಲ್ಲ,
ಏಯ್ ಕರೆಕ್ಟಾಗಿ ಹೇಳೋ.
ಗೊತ್ತಿಲ್ಲ.
ಇದೇ ನಮ್ಮ ಕ್ಲಾಸಾಗ ಅವ್ರು ಯಾವ ಊರು, ಅವ್ರ ಮನೆಗೆ ರಿಲೇಟಿವ್ಸ್ ಎಲ್ಲ ನಮ್ಗೆ ಗೊತ್ತಿತ್ತಲ್ಲ, ನೀನೇನೋ ಗೊತ್ತಿಲ್ಲ ಅಂತೀಯ?
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to video. ಸದ್ಯಕ್ಕೆ ಇವತ್ತು ನಮ್ಮ ಬಡ ದೋಸ್ತ ಎರಡನೇ ಬಾಡಿಗೆ ಸಿಕ್ಕದೆ. ಎರಡನೇ ಬಾಡಿಗೆ ಬಂದ್ಬಿಟ್ಟು ಇಲ್ಲೇ ಸಿಟಿ ಒಳಗಡೆ ಯಾವುದೋ ಡ್ರಾಪು ಪಿಕಪ್ ಬಂದ್ಬಿಟ್ಟು ಅದೇ ಅಮೆಝಾನು ಏರ್ಪೋರ್ಟ್ ಹತ್ರ ನಮ್ಮ ಗಾಡೀಲಿ ನಿಂತದೆ. ಹೋಗಿ ನಾ ಕೋಲ್ಡ್ ಸ್ಟಾರ್ಟ್ ಮಾಡಬೇಕು. ಮನೇಲಿ ಬೇರೆ ನಮ್ಮ ಅಮ್ಮ ಎಲ್ಲ ಬಟ್ಟೆ ಒಗಿತಾ ಇದ್ದೆ ವಾಷಿಂಗ್ ಮಿಷಿನಾಗ ಹಾಕಿ. ಇನ್ನೇನು ಅದನ್ನು ಬಕೆಟಾಗಿ ತೆಗೆದು ಹಾಕ್ಬೇಕಿತ್ತು, ಫೋನ್ ಬಂತು, ಅದನ್ನೆಲ್ಲ ಹಂಗೆ ಅರ್ಧಂಬರ್ಧ ಬಿಟ್ಟು ಬಂದಿದ್ದೀನಿ. ಬರ್ರಿ ಕೋಲ್ಡ್ ಸ್ಟಾರ್ಟ್ ಮಾಡಮ್ಮ, ಆಮೇಲೆ ಸಿಗಮ್ಮ. ಮತ್ತು ಇದು ಮೈಲೇಜ್ ಎಷ್ಟು ಬರ್ತದ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾನು ಫುಲ್ ಟ್ಯಾಂಕ್ ಮಾಡಿಸಿದ್ನಿ, ಎರಡು ದಿನ ಆಯ್ತು ಫುಲ್ ಟ್ಯಾಂಕ್ ಮಾಡಿಸಿ, ಎರಡು ಪಾಯಿಂಟ್ ಕಮ್ಮಿ ಆಗದೆ. ಫುಲ್ ಟ್ಯಾಂಕ್ ಮಾಡಿಸೋಗಿಂದ ಎಷ್ಟು ಹೊಡೆದ ಅಂದರೆ ಮುನ್ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಹೊಡೆದೆ. ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ ಬಡ ದೋಸ್ತ್ ಓಡಿಸೋರು ಯಾರನ್ನ ಇದ್ದರೆ ಕಮೆಂಟ್ ಮಾಡಿರಿ, ಎಷ್ಟು ಬರ್ಬೋದು ಆ್ಯಾವ್ರೇಜು ಅಂತ. ನನ್ಗಂತೂ ಗೊತ್ತಿಲ್ಲ. ರೂಮವ್ರು ಹೇಳಿದ ನನ್ಕ ಹನ್ನೊಂದರಿಂದ ಹನ್ನೆರಡು ಬರ್ಬೋದು ಸರ್ ಅಂತ ಹೇಳೋರೆ. ಬಟ್ ಅವ್ರಿಗೆ ಗೊತ್ತಲ್ಲ, ಸುಮ್ಮನೆ ಜಾಸ್ತಿ ಹೇಳ್ತಾರೆ. ನಾನು ಒಂದು ಹತ್ತರಿಂದ ಹನ್ನೊಂದು ಅಂದ್ಕೊಂಡಿದ್ದೀನಿ. ಬಟ್ಟು ನಿಮ್ಮ ಯಾರ್ಕನ ಎಷ್ಟು ಬರ್ಬೋದು ಅಂತ ಎಕ್ಸಾಕ್ಟ್ ಗೊತ್ತಿದ್ದರೆ, ನೀವು ಓಡಿಸ್ ರೂಢಿ ಇರ್ತದಲ್ಲ, ಹೇಳ್ರಿ. ಈಗ ಬರೀ ಡೈರೆಕ್ಟಾಗಿ ಅಮೆಝಾನ್ ಹತ್ರಕ್ಕೆ ಹೋಗ್ಬಿಡಮ್ಮ, ಆಮೇಲೆ ಮಿಕ್ಕಿದೆಲ್ಲ ಮಾತಾಡಮ್ಮ. ಸ್ವಲ್ಪ ಅರ್ಜೆಂಟ್ ಅಂತ ಹೇಳಿದ್ರು, ಅದಕ್ಕೆ ಕರೆಕ್ಟಾಗಿ ಎಂಟು ನಿಮಿಷಕ್ಕೆ ಮನೆಯಿಂದ ಹತ್ತು ಕಿಲೋಮೀಟ್ರ್ ಹೊಡ್ಕೊಂಬಂದ್ಬಿಟ್ಟೆ. ಏನು ಖಾಲಿ ರೋಡ್ ಇರ್ತದೆ ಇಷ್ಟೊತ್ತಾಗ, ಮಧ್ಯಾಹ್ನ ಒಂದು ಗಂಟೆಗೆ ಯಾರು ಇರೋಲ್ಲ. ಈಗ ಎಂಟ್ರಿ ಆಗ್ತಾಯಿದ್ವಿ. ಇದು ಟಾರ್ಪಲ್ ಗಾಡಿ ಹೋಗ್ತದೆ, ಯಾವ್ದನ್ನ ಬೇರೆ ಬಾಡಿಗೆ ಬಂದಿರ್ತದೆ, ಏನಂತರ ಅನ್ಲೋಡಿಂಗ್ ಕಂಪ್ನಿಯಿಂದ. ಲೋಡಿಂಗ್ ಎಲ್ಲ ಇಂಥ ಗಾಡಿಗಳಲ್ಲಿ ಮಾಡಲ್ಲ ಇಲ್ಲಿ. ಇಲ್ಲಿ ಸ್ವಲ್ಪ ಬಾರೆ ಓದ್ತದ ಗಾಡಿ ತಗೊಂತದಪ್ಪ. ಹ್ಞೂ ಓದ್ತದ ನೋಡ್ರಿ. ಎಕ್ಸ್ಲೇಟ್ರ್ ಕೊಡ್ತಾ ಇಲ್ಲ, ಫಸ್ಟ್ ಗೇರ್ಗೆ ಹಾಕಿ ಬಿಟ್ಬಿಟ್ಟಿದ್ದೀನಿ, ನಿಮ್ಮೆಲ್ಲ ಕೋತಾ ಅದೇ. ಬೇಡಪ್ಪ ತಿರ್ಗೋಣ ಅಜ್ಜಿ, ಏನಾಗೋದು. ಮತ್ತು ಈ ಗಾಡೀಲಿ ಒಂದ್ಸತಿ ಲಾಂಗ್ ಹೋಗ್ಬೇಕಪ್ಪ, ಘಾಟ್ ಸೆಕ್ಷನ್ ಗೀಟ್ ಸೆಕ್ಷನ್ ಇಳಿಸಿ ಆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನಾವು. ಟ್ರಾನ್ಸ್ಪೋರ್ಟ್ ಅವನು ಬೇಗವಾ ಬೇಗವಾ ಅರ್ಜೆಂಟು ಅಂದ. ನಾನು ಓ ಇವಾಗ ಲೋಡ್ ಆಗ್ಬಿಡ್ತದೆ, ಅನ್ಲೋಡ್ ಮಾಡ್ಕೊಂಬಂದು ಆರಾಮಾಗಿ ವೀಡಿಯೋ ಅಪ್ಲೋಡ್ ಮಾಡಿ ಇವತ್ತು ಅಂದ್ಕೊಂಡೆ. ನೋಡಿದ್ರೆ ಮತ್ತೆ ಮೂರು ನಿಮ್ಮ ಜೊತೆ ಮಾತಾಡ್ಕೊಂಡು ಹೊಡೆದ್ಬಿಟ್ಟಿನಪ್ಪ. ಫಚ್ ಅಂತ ಹಿಂಗೆ ಸ್ಕ್ರ್ಯಾಚ್ ಆಗಿರೋದು ನೋಡ್ರಿ ಇಲ್ಲಿ. ಇಲ್ಲಿ ಚೆಕ್ಕಿನಲ್ಲಪ್ಪ ನಮಗೆ ಗೊತ್ತಿರೋದು, ಹೊಸ ಜಾಕೆಟ್ ಕೊಟ್ಟರು. ಏ ಬೇರೆ ಕಡೆ ಅಂದರೆ ಎಲ್ಲ ಯೂಸ್ ಮಾಡಿರೋದು ಕೊಡ್ತಾರೆ, ಏನಂತೀರ? ಯೂಸ್ ಮಾಡಿರೋದು ಕೊಡ್ತಾರಾ? ಯೂಸ್ ಮಾಡಿರೋದು ಕೊಡ್ತಾರೆ, ಅದೊಂಥರ ಸ್ಮೆಲ್ ಬಂದ್ಬಿಟ್ಟಿರ್ತದೆ. ಇದು ಫ್ರೆಶ್ಶು, ಫುಲ್ಲು ಫ್ರೆಶ್ಶು. ಇವಾಗ ಹೆಂಗೆ ಮಾಡೋದು? ವೀಡಿಯೋನ ಎಕ್ಸ್ಪೋರ್ಟ್ ಮಾಡ್ಬೋದು, ವೀಡಿಯೋನ ಎಕ್ಸ್ಪೋರ್ಟ್ ಮಾಡೋದು, ಬಟ್ ಅಪ್ಲೋಡ್ ಮಾಡೋಕ್ಕೆ ನೆಟ್ಟು ಐದು ನಾಲ್ಕು ಜಿ ಬಿ ಐದು ಜಿ ಬಿ ಬೇಕಾಗ್ತದೆ.
ಅದಕ್ಕೆ ಸುಮ್ಮನೆ ಇವಾಗ ನೆಟ್ ವೇಸ್ಟ್. ಮನೆಗಾದ್ರೆ ವೈಫೈ ಇತ್ತು, ಏನು ಮಾಡೋಕ್ಕಲ್ಲ ಬರ್ರಿ. ನಾ ಕೆಲಸ ಬೇಕು, ವೀಡಿಯೋಸು ಬೇಕು. ಕೆಲಸ ಇಂಪಾರ್ಟೆಂಟು, ವೀಡಿಯೋಸ್ ಇಂಪಾರ್ಟೆಂಟು ಎಲ್ಲ ಕಮ್ಮ. ಪರವಾಗಿಲ್ಲ, ಜಾಗ ಅದೇ ಮುಂದೆಲ್ಲ ಹಾಕೊಂಡು ಬರ್ರಿ ಪರವಾಗಿಲ್ಲ. ಇಲ್ಲೆಲ್ಲ ಇವತ್ತು ನಿನ್ನೆ ಅಷ್ಟು ರಶ್ ಇಲ್ಲ. ನಿನ್ನೇನು ನಿನ್ನೆ ಗಾಡಿ ನಿಲ್ಸೋಕ್ಕೆ ಜಾಗ ಇರಲಿಲ್ಲ, ಇವತ್ತು ಆರಾಮಾಗಿ ಜಾಗ ಅದೇ. ಇವ್ರು ನೋಡಿ ಬುಲೋರ್ ಹೆಂಗೆ ನಿಲ್ಸ್ಬಿಟ್ರು ನೋಡೋಕೆ, ಸೊನ್ನೆಗೆ ಹಾಕ್ಬಿಟ್ಟವನೆ. ಎಲ್ಲ ಕಮ್ಮ ಎಲ್ಲ ಕಮ್ಮ ಇಲ್ಲೂ ಜಾಗ ಇದೆ. ಅದಕ್ಕೆ ಸ್ವಲ್ಪ ಮುಂದೆ ನೋಡೋಣ ಅಂತ. ಇಲ್ಲ ಈ ಲಾರಿ ದೊಡ್ಡ ಲಾರಿ ಪಕ್ಕ ಹಾಕ್ಬಿಡಮ್ ಬರ್ರಿ, ಚೆನ್ನಾಗಿರ್ತದೆ. ಪರವಾಗಿಲ್ಲಪ್ಪ, ಇವತ್ತು ಸ್ವಲ್ಪ ಬೇಗ ಕರೆದ್ರು. ಡಾಕ್ ನಂಬರ್ ಮೂವತ್ತೊಂಬತ್ತಂತೆ. ನಿನ್ನೆ ನೀವು ಹಳೆ ವಿಡಿಯೋ ನೋಡಿತ್ತ ಸಬ್ಸ್ಕ್ರೈಬರ್ಸ್ ನಿನ್ನೆ ಸಿಕ್ಕಿದ್ರು, ಅವರು ಅವರೇ ಫೋನ್ ಹಾಕಿದ್ರು, ಅಣ್ಣ ಬಾಣ ಬೇಗ ಅಣ್ಣ ಅಂತ. ಓದ್ತಾ ಇದ್ದೀನಿ, ಅಲ್ಲಿ ಹಾಕ್ಬಿಟ್ಟು ಅವ್ರು ಸಿಕ್ಕಿದ್ರೆ ಅವ್ರನ್ನ ಹತ್ರ ಮಾತಾಡ್ತೀನಿ ಬರ್ರಿ. ಡಾಕ್ ನಂಬರ್ ಮೂವತ್ತೊಂಬತ್ತು. ಸದ್ಯಕ್ಕೆ ನಮ್ಮ ಗಾಡಿ ಡಾಕಲ್ಲಿ ಹಾಕ್ಬಿಟ್ಟಿದ್ದೀನಿ. ನಾ ಮೂರು ಅವರ್ಗಂತೆ, ಅದಾ ಮೂರು ಗಂಟೆಗಂತೆ. ಆಗ ಏನಂತೀರಾ, ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗೋಗಿತ್ತು. ಏನಪ್ಪ ಅಂದರೆ ಲೋಡ್ ಕ್ಯಾನ್ಸಲ್ ಆಗೋಗಿತ್ತು, ನೋ ಲೋಡು ವಾಪಸ್ ಮನೆಗೆ ಹೋಗ್ಬೇಕಿತ್ತು. ಬಟ್ಟು ನಿನ್ನೆ ಒಂದು ವಿಡಿಯೋದಲ್ಲಿ ಒಂದು ಒಬ್ರು ಶೇಕ್ ಹ್ಯಾಂಡ್ ಕೊಟ್ಟಿದ್ದೆ, ನೆನಪಿರ್ತದೆ. ಅವರು ನಮ್ಮ SUBSCRIBER. ಅವರು ಅಣ್ಣ ಹಿಂಗೆ ಲೋಡ್ ಕ್ಯಾನ್ಸಲ್ ಅಂದರು. ಅಯ್ಯೋ ಏನಪ್ಪ ಮಾಡೋದು, ಬಂದ್ಬಿಟ್ಟಿದ್ದೀನಿ ಅಂದೆ. ಮತ್ತೆ ಅವ್ರು ಏನೋ ನೀನು ತಲೆ ಕೆಡ್ಸ್ಕೊಬೇಡ ಅಂತ ಯಾವ ಬೇರೆ ಗಾಡಿಗೆ ಹೋಗ್ಬೇಕು, ಲೋಡ್ನ ನನ್ನ ಗಾಡಿ ಲೋಡ್ ಹಾಕಿ ಲೋಡ್ ಹಾಕ್ಸೋರು ಪಾಪ. ಬರ್ರಿ ಅವ್ರು ಮೀಟ್ ಮಾಡ್ಸಮ್ಮ. ಲೋಡ್ ಕ್ಯಾನ್ಸಲ್ ಆಗಿದ್ದನ್ನ ಲೋಡ್ ಮಾಡಿಕೊಟ್ಟವ್ರು ನಮ್ಕ. ಏನೋ ಈ ಥರ ನೋಡಿ ಸಬ್ಸ್ಕ್ರೈಬರ್ಸ್ ಇದ್ದರೆ ಹೆಲ್ಪ್ಫುಲ್ ಆ ಥರ ಸಖತ್ ಯೂಸ್ ಆ ಥರ. ನೋಡ್ರಿ ಇಲ್ಲ ಅವ್ರು ಇವರೇ. ಈಗ ಓಕೆ ನಿಮ್ಮ ಹತ್ರನೇ ಅದಲ್ಲ ನೋಡ್ರಿ ಇವರೇ. ಇದು ಇದು ಹೌದಪ್ಪ ಪಾಪ, ನಿನ್ನ ಹೆಸ್ರು ಹೇಳ್ಬಿಡಪ್ಪ. ಹೌದು ನೋಡಪ್ಪ, ಇವರೇ ನಮ್ಗೆ ಲೋಡ್ ಕೊಡಿಸ್ತವ್ರು. ಹೆಸ್ರು ಹೇಳು. ಹಾ, ಯಾರು ನನ್ನ ಡ್ರೈವರ್ ನವೀನ? ಆಟೋ ಓಡಿಸ್ತಾ ಇದ್ ನೋಡು ಅವನ. ಅವನಿಲ್ಲಪ್ಪ, ಅವ್ರ ರಿಲೇಟಿವ್ಸ್ ನೀನು? ಹೌದಾ? ಇಲ್ಲ, ಗಾಡಿ ಮುಂದಕ್ಕೆ ಹಾಕ್ಲಾ? ಇದು ಹಾಕ್ಬಿಟ್ಟು ಬರ್ತೀನಿ, ಹಾಕ್ಬಿಟ್ಟು ಬರ್ತೀನಿ ನೋಡ್ರಿ. ಅವರೇ ಎಲ್ಲರಿಗಿಂತ ಫಸ್ಟ್ ಗಾಡಿ ನನ್ನೇ ಕೊಟ್ಟವರು. ಒಬ್ಬ ಲೋಡ್ ಹಾಕೊಟ್ಟಿದ್ದು ಹುಡುಗನ ಹೆಸರು ತರುಣ್ ಅಂತ. ಅಲ್ಲಿ ಜಾಸ್ತಿ ಮಾತಾಡೋಕ್ಕಾಗಿಲ್ಲ ಬಿಡೋ, ಬಟ್ thanks. ಈ ಥರ ನಮ್ಗೆ ಸಬ್ಸ್ಕ್ರೈಬರ್ಸ್ ಈ ಥರ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ರೆ ಸಖತ್ ಖುಷಿ ಆಗ್ತದೆ. ಮತ್ತೆ ಅವರು ಲಾಕ್ ಅದೇನು ಲೋಡ್ ಕೊಟ್ಟಿದ್ದು ಖುಷಿಯಾಗ ಲಾಕ್ ಹಾಕ್ಸ್ಕೊಂಡ್ರೆ ಸೀಲ್ ಹಾಕ್ಸ್ಕೊಂಡ್ರೆ ಬಂದ್ಬಿಟ್ಟಿದ್ ಮುಂದಕ್ಕೆ. ಮತ್ತೆ ಹಿಂದಕ್ಕೆ ಹೋಗಿ ಸೀಲ್ ಹಾಕ್ಸ್ಕೊಂಬಂದೆ. ಈಗ ಆಚೆ ಬಂದಾಗ ಮತ್ತೆ ಇಬ್ಬರು ಸಿಕ್ಕರು ಸಬ್ಸ್ಕ್ರೈಬರ್ಸು. ಪಾಪ ಅವ್ರದ್ದು ಗಾಡಿ ಇದೆಯಂತೆ ಬುಲೆರೋ, ಅಟ್ಯಾಚ್ ಮಾಡಿಸ್ಬೇಕು ಬ್ರೋ ಅಂತ ಯಾರನ್ನೋ ಹುಡ್ಕೊಂಬಂದಿದ್ರು. ನಾನು ಕಾಣಿಸಿದ್ ನಾನು ಮಾತಾಡ್ಸಿದ್ರು. ಗಾಡಿ ತೊಗೊಂಬಿಟ್ಟು ಹುಡುಕ್ತಾವ್ರೆ ಪಾಪ, ಡ್ಯೂಟಿ ತೊಗೊಂಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಹುಡುಕ್ರಿ ಬ್ರೋ, ಆದಷ್ಟು ಹುಡುಕ್ರಿ. ನಾನು ಒಂದು ಎರಡು ಮೂರು ನಂಬರ್ ಕೊಟ್ಟಿದ್ದೀನಿ ಪಾಪ ಟ್ರಾನ್ಸ್ಪೋರ್ಟ್ ಅವ್ರದ್ದು, ಏನೋ ಒಂದು ಹೆಲ್ಪ್ ಆಗ್ತದೇನೋ ಅಂತಷ್ಟೇ. ಹ್ಞೂ ಸದ್ಯಕ್ಕೆ ಲೋಡ್ ಮಾಡಿಕೊಂಡು ಓದ್ತಾ ಇದ್ದೀನಿ. ತಣಿಸಂದ್ರ ಅನ್ಲೋಡ್ ಬಂದ್ಬಿಟ್ಟು ಇಲ್ಲೇ ಹತ್ರನೇ ತಣಿಸಂದ್ರ ಎಲಿಮೆಂಟ್ಸ್ ಮಾಲ್ ನೋಡಿರ್ತೇನೆ, Nagavara Manyata tech park, Manyata tech park ಹತ್ರನೇ. ಇಲ್ಲಿ ಅನ್ಲೋಡ್ ಮಾಡಿಕೊಂಡು ಆಲ್ಮೋಸ್ಟ್ ಸಾಯಂಕಾಲ ಒಂದು ಲೋಡ್ ಇರ್ಬೋದು ಬೇರೆ ಕಡೆದು, ನೋಡೋಣ. ಅದು ಇದ್ದರೆ ಅದು ಮಾಡಮ್ಮ. ಸದ್ಯಕ್ಕೆ ಮನೆ ಹತ್ರ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಇನ್ನೂ ಮೂರುವರೆ ಇವಾಗ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಬೆಳಗ್ಗೆ ಮಾಡಿ ಚಿತ್ರಾನ್ನ ಇತ್ತು, ನಮ್ಮಮ್ಮ ಬೇರೆ ಮನೆ ಇಲ್ಲಲ್ಲ, ಚಿತ್ರಾನ್ನ ಮಾಡಿಸಿದ್ ಮಾಡಿದ್ದೆ. ಏನು ಮಾಡೋದು, ಎರಡು ಈರುಳ್ಳಿ, ಒಂದು ಟೊಮೊಟೊ, ಎರಡನ್ನೂ ಕೊಯ್ದು ಹಾಕೋದು, ಎಣ್ಣೆ ಹಾಕೋದು, ಕಡಲೆ ಬೀಜ ಹಾಕೋದು, ಎರಡು ತಿರ್ಬಾತ್ ಹಾಕೋದು, ಎಲ್ಲ ಹಾಕೋದು, ಚಟಾಪಟ ಚಟಾಪಟ ಅನ್ಸೋದು, ಕಲಿಸ್ತಾ ಇರೋದು, ತಿಂತಾ ಇರೋದು, ಒನ್ ಮೋರ್ ಒನ್ ಮೋರ್ ಅಂತ ಇರೋದು. ಬೆಳ್ಳುಳ್ಳಿ ಕಬಾಬ್ ತಿಂದಂಗೆ ತಿನ್ನೋದಷ್ಟೇ. ಆದರೆ ಹೋಟ್ಲಲ್ಲಿ ತಿನ್ನಮ್ಮ ಅಂದ್ಕೊಂಡಿದ್ದೀನಿ, ನೋಡೋಣ ಎಲ್ಲಾದರೆ ಅಲ್ಲಿ ತಿನ್ನೋದು. ಏನಾದ್ರು ಅಪ್ಡೇಟ್ ಮಾಡ್ತೀನಿ ಬರ್ರಿ ನಿಮ್ಗೆ ನೆಕ್ಸ್ಟು. ಸದ್ಯಕ್ಕೆ ಹೋಟ್ಲ್ಗೆ ಏನಕ್ಕೆ ಹೋಗೋದು ಅಂದ್ಬಿಟ್ಟು ಇಲ್ಲೇ ನಮ್ಮ ದೊಡ್ಡ ಮನೆಗೆ ಬಂದೆ. ಅನ್ನ ಸಾಂಬಾರು ಮಾಡೋರೆ ಒಟ್ಟು ತುಂಬ ತಿಂತಾಯಿದ್ದೀನಿ. ಸೊ ಹೋಟ್ಲಿಗೆ ಹೋಗಿದ್ದೆ ನೂರು ನೂರು ಇನ್ನೂರು ಹೋಗಿರೋದು. ಇನ್ನು ಅಲ್ಲಿ ಕಬಾಬ್ ಗಿಬಾಬ್ ನೋಡಿದರೆ ಅಲ್ಲೊಂದು ನೂರು ಎಕ್ಸ್ಟ್ರಾ ಹೋಗಿರೋದು. ಅದು ಸುಸ್ತಾಗಿ ಅನ್ನ ಸಾರು ಒಣಸ್ತಾಯಿದ್ರೆ ಮುಗಿಸ್ಕೊಂಡು ಹೋಗೋದಷ್ಟೇ. ಸಿಗ್ತೇನೆ ಏನ ಸಿಗ್ತೇನ ಇಲ್ಲ ನೋಡು, ಇರ್ತಾರೆ ಮಿಚ್ಚರ್ ಗಿಚ್ಚರು ನಾನು ಇಸ್ಕೊಳಕ್ಕ ತಾತನ ತಂದಿರ್ತಾರೆ ನೋಡ್ರಿ. ನಮ್ಮ ಅಕ್ಕನ ಮಗನ ಹೆಂಗೋ ಒಂದು ಪರ್ಸ್ನಾಲಿಟಿ. ಎಷ್ಟನೇ ಕ್ಲಾಸ್ ಇವಾಗ ನೀನು?
ಆರನೇ ಕ್ಲಾಸು.
ಆರನೇ ಕ್ಲಾಸು. ಏನು ಹತ್ತನೇ ಕ್ಲಾಸು ಇದ್ದಂಗಿದೆ ನೋಡಕ್ಕ.
ಇಲ್ಲ,
ಎಷ್ಟು ಜನ ನಿಮ್ಮ ಕ್ಲಾಸಾಗ ಹುಡುಗಿರ?
ನಂಗೆ ಗೊತ್ತಿಲ್ಲ,
ಏಯ್ ಕರೆಕ್ಟಾಗಿ ಹೇಳೋ.
ಗೊತ್ತಿಲ್ಲ.
ಇದೇ ನಮ್ಮ ಕ್ಲಾಸಾಗ ಅವ್ರು ಯಾವ ಊರು, ಅವ್ರ ಮನೆಗೆ ರಿಲೇಟಿವ್ಸ್ ಎಲ್ಲ ನಮ್ಗೆ ಗೊತ್ತಿತ್ತಲ್ಲ, ನೀನೇನೋ ಗೊತ್ತಿಲ್ಲ ಅಂತೀಯ? ಹುಡುಗ್ರು ಎಷ್ಟು ಜನ ಅವ್ರೆ ನಿಮ್ಮ ಕ್ಲಾಸಿಗೆ? ಹುಡುಗ್ರು ಎಷ್ಟು ಜನ ಗೊತ್ತಿಲ್ಲನಾ?
ಹುಡುಗ್ರ ನಿಮ್ದಿಟ್ಟ ಗೊತ್ತಿಲ್ಲ ಮಾಡ್ತಾರೆ.
ಹ್ಞೂ ಬಾಯ್ಸ್ ಎಷ್ಟು ಜನ ಅವರಾ?
ಗೊತ್ತದೆ.
ಅಪ್ಪಾ, ಇಂಗ್ಲೀಷ್ ಮೀಡಿಯಮ್ ಓದ್ತಾ ಇದೆ, ಬಾಯ್ಸ್ ಎಷ್ಟು ಜನ ಗೊತ್ತಿಲ್ಲ. ಸದ್ಯಕ್ಕೆ ಟಿನ್ ಫ್ಯಾಕ್ಟ್ರಿ ಟ್ರಾಫಿಕಾಗಿ ಸಿಗಾಕೊಂಡಿದ್ದೀನಿ. ಏನಪ್ಪ ಕತ್ಲಲ್ಲಿ ಯಾವಾಗಲೇ ತೋರಿಸ್ ಬೆಳಕಲ್ಲಿ ತೋರಿಸ್ತಾ ಇದ್ದ, ಸಡನ್ನಾಗಿ ಕತ್ಲಕ್ಕೆ ಬಂದ್ಬಿಟ್ಟು ಅನ್ಕೊಂತ ಇದ್ದೀರಾ? ಏನಪ್ಪ ಮ್ಯಾಟ್ರು ಅಂದರೆ, ಲೋಡ್ ಹಾಕ್ಕೊಂಡು ಎಲ್ಲಿಂದ ಮನೆಯಿಂದ ತಣಿಸಂದ್ರ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರು, ಹದಿನೈದಿಂದ ಇಪ್ಪತ್ತು ಕಿಲೋಮೀಟ್ರು ಅಲ್ಲಿ ಅನ್ಲೋಡ್ ಮಾಡಿದೆ. ಅನ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಹೇಳ್ದನಲ್ಲ ಸಾಯಂಕಾಲ ಒಂದು ರೂಟ್ ಇರ್ಬೋದು ಅಂತ, ಅದು ಹಂಗೆ ಕನ್ಫರ್ಮ್ ಆಯಿತು. ಅಲ್ಲಿಂದ ಬರೀ ಒಂದು ಹದಿನೈದು ಕಿಲೋಮೀಟ್ರ್ ಇತ್ತು. ಅಲ್ಲಿ ಲೋಡ್ ಮಾಡಿಕೊಂಡು ಎಲ್ಲೇ ಇಂದಿರಾನಗರ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಲೋಡ್ ಮಾಡಿಕೊಂಡು ಈಗ ಹೆಚ್ಚು ಎಲ್ಲಿ ತಿ ಚಿಕ್ಕ ತಿರುಪತಿ ಸೋಕೆ ರೋಡ್ ಅಂತ ಬರುತ್ತೆ, ಚಿಕ್ಕ ತಿರುಪತಿ ರೋಡಲ್ಲಿ ಬರುತ್ತೆ ಅದು. ಅಲ್ಲಿ ಅನ್ಲೋಡ್ಗೆ ಇದು ಅಮೆಝಾನ್ದೇ ಬಿ ಎಲ್ ಆರ್ ಎಚ್ ಅಂತ ಆ ಸ್ಟೇಷನ್ ಹೆಸರು. ಅಲ್ಲಿಗೆ ಅನ್ಲೋಡ್ ಮಾಡೋಕೆ ಹೋಗ್ತಾ ಇದ್ದೀನಿ. ನಾರ್ಮಲಾಗಿ ನಮ್ಮ ಬೇರೆ ಗಾಡಿಗಳೆಲ್ಲ ಹೋಗ್ತವೆ, ಈ ಗಾಡಿ ಫಸ್ಟ್ ಟೈಮ್ ಎತ್ಕೊಂಡು ಹೋಗ್ತಾ ಇರೋದು. ಏನಂತೀರಾ, ಈ ಟ್ರಾಫಿಕಲ್ಲಿ ಹೆಚ್ಚು ಕಮ್ಮಿ ಸಿಗಾಕೊಂಡು ಹದಿನೈದು ನಿಮಿಷ ಆಯಿತು. ಹದಿನೈದು ನಿಮಿಷದಿಂದ ಹೋಗ್ತಾನೆ ಇದ್ದೀನಿ. ಇನ್ನು ನಾವು ಟಿನ್ ಫ್ಯಾಕ್ಟ್ರಿ ಎಲ್ಲ ಕರೆಕ್ಟಾಗಿ ಇಂದಿರಾನಗರ್ ಮೆಟ್ರೋ ಸ್ಟೇಷನ್ ದಾಟಿ ಪಕ್ಕದಾಗ ಬಂದಿದ್ದೀವಿ. ಹ್ಞೂ, ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಅದಲ್ಲ, ಅಲ್ಲಿ ಕರೆಕ್ಟಾಗಿ ಬಂದಿದ್ದೀವಿ. ಇನ್ನು ಇನ್ನು ಇಲ್ಲಿಂದ ಟಿನ್ ಫ್ಯಾಕ್ಟ್ರಿ ಹೆಚ್ಚು ಕಮ್ಮಿ ಐದರಿಂದ ಆರು ಕಿಲೋಮೀಟ್ರ್ ಇದೆ. ಅಷ್ಟು ದೂರನೂ ಜಾಮ್ ಆಗ್ಬಿಟ್ಟಿದೆ. ಈ ರೋಡ್ ಕಾಮನ್ ಯಾವಾಗೂ ಜಾಮ್ ಇದ್ದಿದ್ದೆ. ಈ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆದಮೇಲೆ ಅಲ್ಲೆಲ್ಲ ಸಿಗ್ತೀನಿ ಬರ್ರಿ ನಿಮ್ಗೆ. ಓ ಬಿಟ್ರು ಬಿಟ್ರು, ಏ ನಡ್ರಿ ನಡ್ರಿ ನಡ್ರು, ಬಾಯ್ಸ್ ಬಾಯ್ಸ್ ಪ್ಲೀಸ್ ವಾಡ ಬಿಡ್ರಿ. ನುಗ್ಗಿ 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 ನುಗ್ಗಿ. ಯಾ ಇವನ್ ಯಾರು ಕಾರು ಸರ್ ಆಹಾ, ಸಿಗ್ನಲ್ ಪಾಸ್ ಆಗೋದೆ. ಇಲ್ಲಿ ಸ್ಲೋ ಹೋದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಆರಾಮಾಗಿ ಹೋಗೋಣ. ಹೋಗ ಹೋಗ. ಕೈ ತೋರಿಸ್ತಾವನೆ ಇವನು ಸೀಡು ಕ್ರಾಸ್ ಬೀಡ್ ನನ್ನ ಮಗ ಸೊನ್ನೆಗೆ ತೂರ್ಬಿಟ್ಟು ನನ್ನ ಕೈ ತೋರಿಸ್ತಾವನೆ. ಬೈಕ್ ಇಲ್ಲ, ಬೈಕ್ ಚೇಂಜ್ ಮಾಡ್ಕೊಂಡು ಮಕ್ಕೆ ಬಿಡ್ಬೋದಿತ್ತು. ಇದು ನಮ್ಮ ಕಮರ್ಷಿಯಲ್ ಗಾಡಿ, ಎಷ್ಟು ಚೇಸಿದ್ರೂ ಅವ್ನು ಹಿಡ್ಯೋಕ್ಕಾಗಲ್ಲ. ಪ್ಲಸ್ ಏನಂತೀರಾ, ಈ ಸೊಂದಿಗೊಂದಿಯಲ್ಲಿ ನಾವು ಹೋಗೋಕ್ಕಾಗಲ್ಲ. ಅವಾಗ ನಾನು ಬೈಕ್ ಓಡಿಸೋವಾಗ ಅನಿಸ್ತಾ ಇತ್ತು, ಏನು ಟ್ರಕ್ಗಳು ಗ್ಯಾಪ್ ತಗೊಂಡು ಹೋಗ್ತಾ ಇರಬೇಕು ಅನಿಸ್ತಾ ಇತ್ತು. ಇವಾಗ ಎಷ್ಟು ತಪ್ಪು ಮಾಡಿದ್ನೆ ಅನಿಸ್ತಾ ಇದೆ. ಯಾಕಂದರೆ ನಮ್ಮ ದೊಡ್ಡ ಗಾಡಿಗಳಲ್ಲೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದು ಆ ಸೊಂದಿಗೊಂದಿಯಲ್ಲಿ ಹೆಂಗೆ ಓಡಿಸ್ತಾರ, ಟಚ್ ಆದರೆ ಬಿದ್ದು ನಾವು ಹತ್ಸಿದ್ರೆ ಹೊಗೆ ಸ್ಪಾಟೆ, ಬೇರೆ ಮಾತೇ ಇಲ್ಲ, ತಲೆ ಮೇಲೆ ಕರೆಕ್ಟಾಗಿ ಟೈರ್ ಇರ್ತದೆ. ನನ್ನ ತಲೆ ಹೇಳ್ತಾ ಇದ್ದೆ ಎಲ್ಲ ಗಾಡಿಗಳಿಗೂ. ನಮ್ಮ ಬೈಕ್ಗಳವ್ರ್ಕ ಸ್ವಲ್ಪ ಜೋಶ್ ಜಾಸ್ತಿ. ಪ್ಲಸ್ ಆ ಸೊಂದಿಗೊಂದಿಯಲ್ಲಿ ಹೋಗ್ಬಿಟ್ರೆ ಹುಡುಗಿ ನೋಡಿದ ತಕ್ಷಣ ಇಂಪ್ರೆಸ್ ಆಗೋತ್ತಾಳೆ ಅನ್ನೋ ನಂಬಿಕೆ, ಮೂಢನಂಬಿಕೆ ಜಾಸ್ತಿ. ಅದಕ್ಕೆ ಹಂಗೆಲ್ಲ ಮಾಡ್ತಾರೆ. ಬಟ್ ನಾವು ಹಂಗೆ ಮಾಡ್ತಾ ಇರಲ್ಲ. ಬಟ್ ಏನೋ ಒಂದು ಜೋಶು ಗ್ಯಾಪ್ ಹೊಡಿಬೇಕಂದ್ರೆ ಅದ್ರಲ್ಲಿ ಒಂದು ಥ್ರಿಲ್ ಇರ್ತದೆ, ಬಿದ್ದರೆ ಹೊಗೆ ಹಾಕೊಂತೀವಿ ಅಷ್ಟೇ. ಇವಾಗ ಅವ್ನು ಯಾರೋ ಹೋದ, ಅದಕ್ಕೋಸ್ಕರ ಹೇಳಿದ್ನಷ್ಟೇ. ಬರ್ರಿ, ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಅಲ್ಲೆಲ್ಲ ಊಟ ಮಾಡ್ಬೇಕಿನ್ನ. ಆವಾಗಲೇ ಬರ್ತಾ ರೈಸ್ ತಿನ್ನೋದು ಖಾಲಿ ಆಗೋಯ್ತು, ಖಾಲಿ ಹೊಟ್ಟೆ ಎಲ್ಲ. ಓ ಓ ಓ ಓ ಓ ಓ ಓಹೋ, ಬಸ್ ಅವನು ಸಡನ್ ಬ್ರೇಕ್ ಹಾಕಿದ್ ನೋಡ್ರಿ ಅವನು. ಕಾರ್ನ ಅಪಚ ಆಗ್ಬಿಟ್ರು ನಿಮ್ಗೆ ಬಂದಿದ್ರೆ. ಮತ್ತೆ ನಮ್ಮ ಮಳೆ ವಿಡಿಯೋದಲ್ಲಿ ಇವಾಗ ಅಪ್ಲೋಡ್ ಮಾಡ್ಬಿಡಿ, ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಆಯ್ತು ಅಷ್ಟೇ ಅಪ್ಲೋಡ್ ಮಾಡಿದೆ. ಆಲ್ರೆಡಿ ಕರೆಕ್ಟಾಗಿ ಹದಿನೈದು ನಿಮಿಷಕ್ಕೆ ಒನ್ ಕೆ ವ್ಯೂಸ್ ಹೋಗ್ಬಿಟ್ಟಿತ್ತಮ್ಮ, ಪರವಾಗಿಲ್ಲ. ಅದ್ರಾಗ ಒಬ್ಬರು ಕಮೆಂಟ್ ಹಾಕಿದ್ರು, ಅದಕ್ಕೋಸ್ಕರ ಕರೆಕ್ಟಾಗಿ ಹೆಂಗೋ ವೀಡಿಯೋ ಮಾಡೋ ಟೈಮಾಗ ಹಾಕೋರೆ. ಏನಂತ, ಬ್ರೋ ರೋಡ್ ತೋರಿಸಿ ಬ್ರೋ ಅಂತ ಹಾಕೋರೆ. ಏನು ಗೊತ್ತಾ, ರೋಡ್ ತೋರ್ಸಕ್ಕ ನನ್ಗೆ ಪ್ರಾಬ್ಲಮ್ಮ, ನಮ್ಮದು ಓಲ್ಡ್ರಿಲ್ಲ, ನಾವು ಸಿಟಿಯಲ್ಲಿ ಓಡಿಸ್ತಾ ಇರೋದು. ಹೈವೇಲಿ ಓಡಿಸಿದ್ರೆ ಎಂಬತ್ತಿಗೆ ಆರಾಮಾಗಿ ಹಿಂಗೆ ಎಕ್ಸ್ಲೇಟ್ ಇಟ್ಕೊಂಡು ಓದ್ತಾ ಇರ್ಬೋದು. ಸಿಟಿಯಲ್ಲಿ ನಾವು ಒಂದು ಕೈಯಲ್ಲಿ ಸ್ಟೇರಿಂಗ್ ಹಿಡಿದು ಒಂದು ಕೈಯಲ್ಲಿ ಮಾಡಿ ಒಂದು ಕೈಯಲ್ಲಿ ಇಂಡಿಕೇಟ್ರ್ ಹಾಕ್ಕೊಂಡು ಓಡ್ಸೋದು ಸಖತ್ ಕಷ್ಟ. ಅದಕ್ಕೋಸ್ಕರ ನಾನು ಜಾಸ್ತಿ ಸಿಟಿ ತೋರ್ಸೋಕೆ, ಇದು ರೋಡ್ ತೋರ್ಸೋಕೆ ಹೋಗಲ್ಲ. ನಮಗೂ ಆಸೆ ಅಪ್ಪ ರೋಡ್ ತೋರಿಸ್ಬೇಕು ಅಂತ, ಬಟ್ ಅದು ಏನು ಮಾಡಮ್ಮ, ಈ ಸಿಟಿಯಲ್ಲಿ ಒಂದು ಕೈಯಲ್ಲಿ ಇಟ್ಕೊಂಡು ಓಡ್ಸೋಕ್ಕಾಗಲ್ಲ ಅಷ್ಟೇ. ರೈಟ್ ಇಲ್ಲ ಅಂತ ಏ ಮುಂದಕ್ಕೆ ಹೋಗ್ರೆ, ರೈಟ್ ಇಲ್ಲ, ರೈಟಲ್ಲಿ ಬಂದು ನಿಂತ್ಕೊಂಡವ್ರೆ. ಏನು ಓದಿದ್ರೆ ನಾನು ಸುಮ್ಮನೆ ನನ್ನ ಮಕ್ಳು ಓದ್ಬಿಟ್ಟು ಬಂದ್ಬಿಡ್ತಾರೆ ಇಲ್ಕ. ಇಂಜಿನಿಯರ್ಸ್ ಬೇರೆ ಟಚ್ ಗಿಚ್ ಹೊಗೆ ಹಾಕೊಂಡ್ಬಿಡ್ತಾರೆ, ನಮ್ಮೆಲ್ಲ ಬರ್ತಾರೆ ಸುಮ್ಮನೆ. ಆರು ನೋಡಿ ಸಾಯ್ತಾ ಇದೀನಿ ಆರಾಮಾಗಿ, ಅಲ್ಲಿ ಹಾಕೋ ರೈಟ್ ಇಲ್ಲ, ಫ್ರೀ ರೈಟ್ ಇಲ್ಲ ಅಂತ ಯೂಟರ್ನ್ ತಗೊಂಬರ್ಬೇಕು ಮುಂದೆ, ಆರಾಮಾಗಿ ನಿಂತವ್ರೆ. ಥೂ ಹೋಗಪ್ಪ. ಹೆಂಗ ಸರ್ಕಸ್ ಗಿರ್ಕಸ್ ಮಾಡ್ಕೊಂಡು ಕರೆಕ್ಟಾಗಿ ರೀಚ್ ಆದ್ನಪ್ಪ ಡೆಸ್ಟಿನೇಷನು. ಇಲ್ಲಿಂದ ಒಂದು ಫೋರ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ. ಇಲ್ಲಿ ಏನಕ್ಕಪ್ಪ ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಅಂದರೆ, ನೋಡಿ ನಾನು ಲೆಫ್ಟಾಗ ಡೆಲಿವರಿ ಗಾಡಿಗಳಿದಾವೆ. ಇವು ಎಷ್ಟು ಲೆಂತ್ ಇದಾವೆ ಅಂದ್ರೆ ಎಲ್ಲ ಹೊಸ ಗಾಡಿಗಳಿರ್ತವೆ ನೋಡ್ರಿ. ಇವೆಲ್ಲ ಇನ್ನೂ ಹೊಸ, ಇನ್ನೂ ಯಾರಿಗೂ ಅಲಾಟ್ ಆಗಿಲ್ಲ. ಎಷ್ಟು ಹೊಸ ಕಂಟೈನರ್ ಇದಾವೆ, ಹೊಸ ಇಂಜಿನ್ ಇರ್ತವೆ. ಆಲ್ ಓವರ್ ಇಂಡಿಯಾ ಇಲ್ಲಿಂದನೇ ಹೋಗೋದು ಮೇನ್ ಹಬ್ ಇದು ಡೆಲಿವರಿ ಅವ್ರದ್ದು. ನೀವು ನೋಡಿದ್ರೆ ವೋಲ್ವೋ ಗಾಡಿಗಳು ದೊಡ್ಡದು ನೋಡ್ರಿ, ಇಲ್ಲಿ ಇದಾವಲ್ಲ ನೋಡಿ, ಇಲ್ಲಿ ನೋಡಿ, ನೋಡ್ಬೋದು ಈ ಥರ ಗಾಡಿಗಳು. ಎಲೆಕ್ಟ್ರಿಕ್ ಎಲ್ಲ ಬಂದಿದೆ ನೋಡ್ರಿ. ವಾ ಹೇಳಿಲ್ಲ ಎಲೆಕ್ಟ್ರಿಕ್ ನೋಡಿ ಇಲ್ಲದೆ ನೋಡ್ರಿ, Volvo electric green colour board ಕಾಣಿಸ್ತದ ಇಲ್ಲ ಅವ್ರದ್ದೇ ಹಬ್ಬ. ಇವೆಲ್ಲ ಡೆಲಿವರಿ ಡಾಟ್ ಕಾಮ್ ಅವ್ರದ್ದು. ನಮ್ಮದು ಅಮೆಝಾನ್ ಬಾಡಿಗೆ ಅದು. ಇಲ್ಲಿ ಹೋಗ್ಬೇಕು ಅಮೆಝಾನು, ಅಲ್ಲಿ ಹೋಗಿ ಎಂಟ್ರಿ ಮಾಡಿಸಿ ಆಮೇಲೆ ಸಿಗಂಬರ್ರಿ. ಸದ್ಯಕ್ಕೆ B L R H reach ಆಗಿದ್ವಿ. ಇದು ನಮ್ಮ ಅನ್ಲೋಡಿಂಗ್ ಪಾಯಿಂಟು. ಅಲ್ಲಿ ನಮ್ಮ ಬಾಯ್ಸ್ ಎಲ್ಲ ಆಲ್ರೆಡಿ ಬಂದವ್ರೆ. ಇದು ನಾನು ಮೂರು ತಿಂಗಳಾದ್ಮೇಲೆ ಬಂದಿದ್ದು. ಎಲ್ಲರನ್ನೂ ಖುಷಿ ಖುಷಿಯಾಗಿ ಮಾತಾಡ್ಸಿ ಖುಷಿ ಆಯಿತು. ಇಲ್ಲೂ ಯಾರೋ ಇಬ್ಬರು, ಇಲ್ಲೂ ಯಾರೋ ಸಬ್ಸ್ಕ್ರೈಬರ್ಸ್ ಇಬ್ಬರು ಸಿಕ್ಕಿದ್ರು, ಇನ್ನೂ ಖುಷಿ ಆಯಿತು. ಇನ್ನೂ ಸೀಲ್ ಕಟ್ ಮಾಡಿಲ್ಲ ನೋಡಿ, ಈ ಥರ ಸೀಲ್ ಹಾಕ್ತಾರೆ ಒಳಗಡೆ ಎಂಟ್ರಿ ಆದಮೇಲೆ ಸೀಲ್ ಕಟ್ ಮಾಡೋದು. ಇದು ಕಟ್ ಮಾಡಿಬಿಟ್ಟು, ಓಹೋ ಯಾಕಣ್ಣ ಗೇರು, ಇದು ಕಟ್ ಮಾಡಿಬಿಟ್ಟು ಆಮೇಲೆ ನಮ್ಮನ್ಕ ಒಳಗಡೆ ಬಿಡೋದು. ಅಷ್ಟವರೆಗೂ ಕಾಯಬೇಕು. ಓಹೋ ಇದು ನೋಡಿ ಶುದ್ಧ ಅದೇ, ಹತ್ತತ್ರ ಮೂವತ್ತೆರಡರಿಂದ ನಲ್ವತ್ತು ಅಡಿ ಅನಿಸ್ತದೆ ಇದು, ಮೂವತ್ತೆರಡು ಅಡಿ ಅನಿಸ್ತದೆ. ನಮ್ದು ಹತ್ತಡಿ. ನಮ್ಮ ಗಾಡಿ ಒಳಕ್ಕೆ ಹಾಕಿ ಮೂರು ನಮ್ಮಂಥ ಎರಡು ಗಾಡಿ ಹಾಕಿ ಒಂದು ಅರ್ಧ ಹಾಕ್ಬೋದು, ಅಷ್ಟು ಉದ್ದ ಇರ್ತದೆ ಗಾಡಿ. ಯಾಕೋ ಲೆಫ್ಟ್ ಸೈಟಾಗಿ ಇದಾಗ್ತಾಯಿತ್ತು, ಏರ್ ಗೀರ್ ಕಮ್ಮಿ ಅದೇನೋ ಗೊತ್ತಿಲ್ಲ. ಕರೆಕ್ಟಾಗಿ ಅದೇ ಯಾಕೆ ಮತ್ತೆ ಈ ಕಡೆ ನೋಡಬಿಡ್ರಿ. ಏಯ್ ಈಗ ಟ್ಯಾಗ್ ಇರಲಿಲ್ಲ, ಟ್ಯಾಗ್ ಹಾಕಿದ್ನು ಹೊಸದಪ್ಪು. ಟ್ಯಾಗೆಲ್ಲ ಹೆಂಗೆ ಕಟ್ಟಾಯ್ತು ಇದು ಟ್ಯಾಗು? ಏ ಎಲ್ಲ ಟ್ಯಾಗು ಬಿಚ್ಚೋಗೋದು, ಎಲ್ಲ ಟಚ್ ಆಯ್ತಾ ಇಲ್ಲ ಮತ್ತೆ ಯಾಕ ಗೊತ್ತಿಲ್ಲ. ಈ ಕಡೆ ಟ್ಯಾಗು ಹ್ಞೂ ಈ ಕಡೆದೇನಾಗಿಲ್ಲ, ನೀಟಾಗಿ ನೋಡಿ ಹಿಂಗೆ ಹಾಕಿದೆ ಟ್ಯಾಗ್ ಎಲ್ಲ ಬಿಚ್ಚೋಗ್ಬಿಟ್ಟದೆ. ಹ್ಞೂ ಇರಲಿ ಬರ್ರಿ, ಏನಾಗಲ್ಲ, ಅನ್ಲೋಡ್ ಆಗಲಿ ಆಮೇಲೆ ಸಿಗಮ್ಮ. ಇವತ್ತು ಪಾರ್ಕಿಂಗಲ್ಲಿ ಹಾಕ್ಸಿದ್ರು ನಮ್ಮ ಗಾಡಿ. ಇವಾಗ ಡಾಕ್ ಹಾಕೋರು ನೋಡ್ರಿ, ಇಲ್ಲದೆ ನಮ್ಮ ಗಾಡಿ ಇಲ್ಲಿ ನೋಡ್ಬೋದು, ಇಲ್ಲದೆ ಇಲ್ಲಿ ಡ್ರೈವರ್ ಇರಂಗಿಲ್ಲ ಅಂತೆ. ಗಾಡಿಯಲ್ಲಿ ಹಾಕ್ಬಿಟ್ಟು ಈ ಕಡೆ ಬಂದು ವೆಯ್ಟ್ ಮಾಡಬೇಕು ಅಂತವ್ರೆ. ಇಷ್ಟು ದಿನ ಗಾಡೀಲಿ ಆರಾಮಾಗಿ ಇರ್ಬೋದಿತ್ತು. ಈಗ ಸೆಕ್ಯೂರಿಟಿ ಒಬ್ಬೊಬ್ಬರನ್ನ ಕಳಿಸ್ತವ್ರೆ, ಏನೇನು ರೂಲ್ಸ ಗೊತ್ತಿಲ್ಲ. ಯಾವುದಾದ್ರೆ ನಮಗೆ ಅನ್ಲೋಡ್ ಆದರೆ ಸಾಕು, ಹೆವಿ ಸುಸ್ತಾಗ್ಬಿಡೋದು ಇವತ್ತು. ಬೆಳಗ್ಗೆಯಿಂದ ಗಾಡಿ ಓಡಿಸ್ತಾನೆ ಇದ್ದೀನಿ ಅದಕ್ಕೆ. ಓ ಈಗ ಸದ್ಯಕ್ಕೆ ಅನ್ಲೋಡ್ ಆಯಿತು ನೋಡ್ರಿ, ಏನಿಲ್ಲ ಎಲ್ಲ ಖಾಲಿ. ಈಗ ಸೆಕ್ಯೂರಿಟಿ ಚೆಕ್ಔಟ್ ಹತ್ರ ಇದ್ದೀವಿ. ಇವರು ಚೆಕ್ಔಟ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡ್ತಾರೆ, ಆಮೇಲೆ ನಮ್ಮನ್ನು ಆಚೆ ಬಿಡ್ತಾರೆ. ಲಾಕ್ ಅನ್ಲಾಕ್ ಮಾಡೋಕೆ ನೋಡಿ ಸಣ್ಣ ಪುಟ್ಟ ಎದೊಳ್ತದೆ, ಇವೆಲ್ಲ ಏನು ಮಾಡೋಕ್ಕಾಗಲ್ಲ. ಈಗ ಡೈರೆಕ್ಟ್ ಮನೆ ಕಡೆ ಹೋಗೋದು. ಏಯ್ ಲಾಕಾಗ ನನ್ನ ಮಗನ ಇದಕ್ಕಾಯ್ತು. ನಮ್ಮ ಜಾತ್ರೆ ಲೈಟ್ಸ್ ನೈಟ್ ನೋಡಿರಲ್ಲ ನೋಡ್ರಿ ಹೆಂಗದೆ, ಹಿಂಗೆ ಕಾಣಿಸ್ತದೆ ನಮ್ಮ ಜಾತ್ರೆ ಗಾಡಿ. ಅದೇ ಈ ಲೈಟ್ಗಳು ಮಿನಿ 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 ಸಿಕ್ತಾಪಟ ಚಟಪಟ. ಇಲ್ಲೊಂದು ಭಾರತ್ ಬೆಂಜ್ ಸ್ಟಿಕ್ರಿಂಗ್ ನೋಡಿದೆ, ಮಸ್ತಾಗಿತ್ತು ನೋಡ್ರಿ, ಅಲ್ಲದೆ ಸಖತ್ತಾಗಿ ಮಾಡ್ಸೋರು.
ಇರ್ಲಿ ಬರ್ರಿ, ನಮ್ದಕ್ಕೂ ಅದು ಯಾವ್ದನ ಪ್ಲ್ಯಾನ್ ಹಾಕಮ್ಮ ಸ್ಟಿಕ್ರಿಂಗು. ಸದ್ಯಕ್ಕೆ ಮನೆ ಕಡೆ ಹೋಗಮ್ಮ, ಹೊಟ್ಟೆ ಎಷ್ಟಾರೆ. ಅಂದರೆ ಬಾಡಿಗೆ ಮುಗ್ಸ್ಕೊಂಡು ಮಲ್ಕೊಂಬಿಟ್ಟಿದ್ನಿ. ರಾ ನಿನ್ನೆಲ್ಲ ಸಿಟಿಯಾಗಿ ಓಡಿಸಿದ್ನಲ್ಲ, ಒಳ್ಳೆ ನಿದ್ದೆ, ಕೈಕಾಲು ನೋವು ಜಾಸ್ತಿ ಇತ್ತು, ಅದಕ್ಕೆ ಒಳ್ಳೆ ನಿದ್ದೆ ಮಾಡ್ಬಿಟ್ಟೆ. ಮತ್ತು ಎಲ್ಲ ವಿಡಿಯೋದಲ್ಲೂ ಕೇಳ್ತಾ ಇರ್ತೀರ ಬ್ರೋ ಎಷ್ಟು ದುಡಿದ್ರಿ ಎಷ್ಟು ದುಡಿದ್ರಿ ಅಂತ. ನಿನ್ನೆ ಟೋಟಲ್ಲು ಒಂದು ಬಾಡಿಗೆ ಎರಡು ಸಾವಿರ ರೂಪಾಯಿ, ಇನ್ನೊಂದು ಎರಡು ಸಾವಿರದ ಸಾವಿರದ ಎಂಟುನೂರು ರೂಪಾಯಿ, ಅಂದರೆ ಟೋಟಲ್ ಮೂರು ಸಾವಿರದ ಎಂಟುನೂರು ರೂಪಾಯಿ ದುಡಿದ್ನೆ. ಅಂದರೆ ನಾನು ಏಯ್ಟ್ ಫೀಟ್ ಲೆಕ್ಕದಲ್ಲೇ ದುಡಿತಾ ಇರೋದು, ಟೆನ್ ಫೀಟ್ ದಿನ ಆರ್ ಸಿ ಕಾರ್ಡ್ ಬಂದಿಲ್ಲಲ್ಲ, ಅದಕ್ಕೋಸ್ಕರ ಏಯ್ಟ್ ಫೀಟ್ ಲೆಕ್ಕದಲ್ಲೇ ದುಡಿತಾ ಇರೋದು. ಎಲ್ಲ ಖರ್ಚು ಒಂದು ಸಾವಿರದ ಎಂಟುನೂರು ರೂಪಾಯಿ ಹೋದ್ರೆ ಒಂದು ಎರಡು ಸಾವಿರ ರೂಪಾಯಿ ಮಿಕ್ಕದು ಅಂದ್ಕೊಳ್ರಿ. ಆ ಎರಡು ಸಾವಿರ ರೂಪಾಯಲ್ಲಿ ಇ ಎಮ್ ಐಗೆ ಅದಕ್ಕೆ ಇದಕ್ಕೆ ಹೋದರೆ ಒಂದು ಐನೂರು ರೂಪಾಯಿ ಮಿಕ್ತದೆ ನಮ್ಗೆ ಎಕ್ಸ್ಟ್ರಾ ಖರ್ಚಿಗಷ್ಟೇ. ಎಲ್ಲ ಲೆಕ್ಕ ಕೇಳ್ತಿದ್ರಲ್ಲಪ್ಪ, ಅದಕ್ಕೆ ಹೇಳ್ತಾ ಇದ್ನಷ್ಟೇ. ಸಾಕು, ಈ ವಿಡಿಯೋಲಿ ಏನು ಮಾಡೋಣ. ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ thanks ಹೇಳಬೇಕು, ಯಾಕಂದರೆ ಅವರೇ ನಮ್ಮ ಬಾಡಿಗೆ ಕ್ಯಾನ್ಸಲ್ ಆಗಿದ್ದ ಬಾಡಿಗೆನ ಮತ್ತೆ ಹುಡ್ಕೊಟ್ರು. ತರುಣ್ ಮತ್ತು ಒಂದಿಬ್ಬರು ಫ್ರೆಂಡ್ಸ್ ಇದ್ದರು, ಒಂದು thanks bro. ಸಾಕು, ಈ ವಿಡಿಯೋಲಿ ಏನು ಮಾಡೋಣ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ, ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ ನಿಮಗೆ ಇಷ್ಟ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.